ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀರಾಘವೇಂದ್ರ ಎಂಬ ಮಂತ್ರ ಮಂದಿರದಲ್ಲಿ ಪ್ರತಿಯೊಬ್ಬರೂ ಕೂಡ ಶ್ರೀರಾಘವೇಂದ್ರ ಎಂಬ ನಾಮಲೇಖನವನ್ನು ಒಂದು ಲಕ್ಷ ಬಾರಿ ಬರೆದು ಸಮರ್ಪಿಸಿದಾಗ ಅವರಿಗೆ ನಾವು ಪ್ರಶಸ್ತಿ ಪತ್ರವನ್ನು ನೀಡ್ತೀವಿ. ಯಾರು ಹತ್ತು ಲಕ್ಷ ಶ್ರೀರಾಘವೇಂದ್ರ ಅಂತ ಬರೀತಾರೋ ಅವರಿಗೆ ಜೀವಮಾನ ಪ್ರಶಸ್ತಿಯನ್ನು ಕೂಡ ನಾವು ನೀಡ್ತೀವಿ. ಹಾಗೂ ಏನು ನೀಡ್ತೀವಿ ಅವರಿಗೆ ಎಂಬುದನ್ನು ನಾನು ಮುಂದೆ ತಿಳಿಸ್ತೀನಿ. ಈಗ ಶ್ರೀರಾಘವೇಂದ್ರ ಅಂತ ನಾಮಲೇಖನ ಏನಿದೆಯಲ್ಲ, ಇದರ ಮಹತ್ವವನ್ನು ನಾನು ಈಗಾಗಲೇ ಅನೇಕ ಬಾರಿ ಹೇಳಿದ್ದೀನಿ. ಅದು ಭಗವಂತನ ನಾಮಲೇಖನ, ವಾಯುದೇವರ ನಾಮಲೇಖನ ಹಾಗೂ ಗುರುರಾಯರ ನಾಮಲೇಖನ. ಇಷ್ಟೊಂದು ಶಕ್ತಿ ಅದು ಶ್ರೀರಾಘವೇಂದ್ರ ಎಂಬ ಮಂತ್ರದಲ್ಲಿ ಅಡಗಿದೆ ಅಂತ. ಹೌದು, ಅನೇಕರ ಪ್ರಶ್ನೆ, ಶ್ರೀರಾಘವೇಂದ್ರ ಅನ್ನುವಂತಹ ನಾಮಲೇಖನ ಪುಸ್ತಕವನ್ನು ನೂರು ಯಾಕೆ ಮಾಡಬೇಕಿತ್ತು, ಒಂದೇ ಪುಸ್ತಕದಲ್ಲಿ ಮಾಡ್ಬೋದಿತ್ತಲ್ಲ, ಅಥವಾ ಹತ್ತು ಪುಸ್ತಕದಲ್ಲಿ ಸಾಕಿತ್ತಲ್ಲ ಅಂತ. ಅದರ ಹಿಂದೆ ಒಂದು ಒಳ್ಳೆಯ ಚಿಂತನೆ ಇದೆ, ತಾವು ಖಂಡಿತ ಇದನ್ನು ಅಳವಡಿಸ್ಕೊಳ್ಬೇಕು. ನೂರು ಭಗವಂತನ ವಿಶೇಷ ರೂಪಗಳಿದೆ, ನೂರು ರೂಪಗಳಿದೆ. ಅದು ಐವತ್ತೊಂದು ಅಜಾದಿ ರೂಪಗಳು, ಆಮೇಲೆ ಆತ್ಮಾದಿ ರೂಪಗಳು, ವಿಶ್ವಾದಿ ಎಂಟು ರೂಪಗಳು, ಮತ್ಸ್ಯ ಕೂರ್ಮಾದಿ ಹತ್ತು ರೂಪಗಳು, ಆಮೇಲೆ ಕೋಲೋ ನರಸಿಂಹ ಸವಟು ಜಾಮದಗ್ನಿ ರಘುದ್ದು ಅಂತೆಲ್ಲ ಹೇಳಿದಂತೆ ವೇದವ್ಯಾಸ ದೇವರ ರೂಪ, ಶಿಂಶುಮಾರನ ರೂಪ ನೂರನೆಯ ರೂಪ. ಹೀಗೆ ಭಗವಂತನ ಒಟ್ಟು ನೂರು ರೂಪಗಳನ್ನು ನಾವು ನಿತ್ಯವೂ ಕೂಡ ದೇವರ ಪೂಜೆಯಲ್ಲಿ ಅದನ್ನು ಅಭಿಮಂತ್ರಣೆ ಮಾಡಿ ಭಗವಂತನಿಗೆ ಅದನ್ನು ಸಮರ್ಪಣೆ ಮಾಡ್ತೀವಿ. ಆ ಭಗವಂತನ ನೂರು ರೂಪಗಳನ್ನು ಯಾರು ಚಿಂತನೆ ಮಾಡ್ತಾರೋ ಅವರ ಜೀವನ ಪರಿಪೂರ್ಣವಾಗುತ್ತೆ. ಇಲ್ಲಿ ವಿಷ್ಣು ಸಹಸ್ರನಾಮದಲ್ಲಿ ನಾವು ಭಗವಂತನ ಸಾವಿರ ರೂಪಗಳ ಚಿಂತನೆಯನ್ನು ನಾವು ಮಾಡ್ತೀವಿ. ಆ ಸಾವಿರ ರೂಪಗಳಲ್ಲಿ ನೂರು ರೂಪಗಳು ಅಡಗಿದೆ. ಸಾವಿರ ರೂಪಗಳಲ್ಲಿ ಸಾರವತ್ತಾದ ನೂರು ರೂಪಗಳು ಅದು. ಭಗವಂತನ ಯಾವುದೇ ರೂಪಗಳಲ್ಲಿ ಭೇದವಿಲ್ಲ. ಆದರೆ ಯಾರಿಗೆ ಸಾವಿರ ರೂಪಗಳ ಉಪಾಸನೆ ಬಹಳ ಕಷ್ಟವಾಗುತ್ತೋ ಅವರು ನೂರು ರೂಪಗಳ ಚಿಂತನೆ ಅನಿವಾರ್ಯ ಅವರಿಗೆ, ಅದನ್ನು ಬಿಟ್ಟು ಅವರು ಇರುವ ಹಾಗೆ ಇಲ್ಲ. ಹೀಗೆ ನಮ್ಮ ಪರಿಪೂರ್ಣತೆಗೋಸ್ಕರ ಭಗವಂತನ ನೂರು ರೂಪಗಳ ಚಿಂತನೆಯನ್ನು ನಾವು ನಿತ್ಯವೂ ಕೂಡ ಮಾಡ್ತಾ ಹೋಗಬೇಕು. ಈ ಒಂದೊಂದು ಪುಸ್ತಕದಲ್ಲೂ ಕೂಡ ಭಗವಂತನ ಒಂದೊಂದು ರೂಪಗಳ ಚಿಂತನೆ ಇದೆ. ಆ ನೂರು ರೂಪಗಳನ್ನು ನಾವು ಆರಾಧನೆ ಮಾಡೋದು ಹೇಗೆ ಅಂದರೆ, ಅದು ಶ್ರೀರಾಘವೇಂದ್ರ ಅಂತ ನಾಮಲೇಖನ ಮಾಡಿದಾಗ, ರಾಘವೇಂದ್ರ ಅನ್ನೋದು ಭಗವಂತನ ಹೆಸರದು, ಅದನ್ನು ನಾವು ಬರೆದಾಗ ಭಗವಂತನ ನೂರು ರೂಪಗಳ ಚಿಂತನೆಯನ್ನು ಆರಾಧನೆಯನ್ನು ನಾವು ಮಾಡಿದಂತೆ ಆಗುತ್ತೆ. ಆಗ ನಮ್ಮ ಜೀವನ ಸಾರ್ಥಕ ಆಗುತ್ತೆ. ಹೀಗೆ ನೂರು ಪುಸ್ತಕಗಳನ್ನು ಮಾಡಲಿಕ್ಕೆ ಈ ಒಂದು ಹಿನ್ನೆಲೆ ಇದೆ. ಅದು ನಮಗೆ ತಿಳಿದಿರಲಿ ತಿಳಿದನೇ ಇರಲಿ, ದೇವರು ಗುರುಗಳು ನಮಗೆ ಫಲವನ್ನು ನೀಡ್ತಾರೆ. ತಿಳಿದು ಮಾಡಿದಾಗ ಹೆಚ್ಚು ಫಲ ಸಿಗುತ್ತೆ. ಹಾಗೆ ತಿಳಿದೂ ಕೂಡ ನಾವು ಪಾಪವನ್ನು ಆಚರಣೆ ಮಾಡಬಾರ್ದು. ತಿಳಿದಾಗ ಪಾಪವನ್ನು ಪರಿತ್ಯಾಗ ಮಾಡಬೇಕು, ತಿಳಿದಾಗ ಪುಣ್ಯ ಕಾರ್ಯವನ್ನು ಮಾಡಲೇಬೇಕು. ಹೀಗಿರೋದ್ರಿಂದ ನಾವು ಶ್ರೀರಾಘವೇಂದ್ರ ಎಂಬ ನಾಮ ಲೇಖನವನ್ನು ನಾವು ಭಕ್ತಿ ಶ್ರದ್ಧೆಗಳಿಂದ ನಾವು ಮಾಡಬೇಕು. ಇದರಿಂದ ನಾವು ದೇವರ ಸೇವೆ ಮಾಡಿದಂತೆ ಆಗುತ್ತೆ, ಗುರುಗಳ ಸೇವೆಯು ಕೂಡ ಮಾಡಿದಂತೆ ಆಗುತ್ತೆ. ಶ್ರೀರಾಘವೇಂದ್ರ ಅಂತ ನೂರು ಪುಸ್ತಕಗಳನ್ನು ತರಿಸಿಕೊಳ್ಳಿಕ್ಕೆ ಈಗ ಒಂದು ಹೊಸ ರೂಪುರೇಷೆ ಇದೆ. ಏನಂದರೆ ಶ್ರೀರಾಘವೇಂದ್ರ ಅಂತ ಮಂತ್ರಮಂದಿರ ನಿರ್ಮಾಣ ಆಗ್ತಾ ಇದೆ. ಒಂದು ಕೋಟಿ ಪುಸ್ತಕಗಳ ಪ್ರತಿಷ್ಠಾಪನೆಗೋಸ್ಕರ ಶ್ರೀರಾಘವೇಂದ್ರ ಎಂಬ ಮಂತ್ರ ಮಂದಿರದ ಅನಿವಾರ್ಯತೆ ಬಹಳವಾಗಿ ಇದೆ. ಯಾರು ಈ ಮಂತ್ರಮಂದಿರದ ನಿರ್ಮಾಣಕ್ಕೆ ಐದು ಸಾವಿರ ರೂಗಳನ್ನು ದಾನ ಮಾಡ್ತಾರೋ ಅವರಿಗೆ ನಾವು ನೂರು ಪುಸ್ತಕಗಳನ್ನು ನಾವು ಉಚಿತವಾಗಿ ನಾವು ಕೊರಿಯರ್ ಮೂಲಕ ಕಳಿಸ್ತೀವಿ. ಅವರೇ ಅದನ್ನು ಬರೆಯಬಹುದು ಅಥವಾ ಅವರಿಗೆ ತಿಳಿದವರ ಬಳಿ ಅದನ್ನು ಬರೆಸಬಹುದು. ಹೇಗಾದರೂ ಸರಿ, ಅದನ್ನು ಬರೆದ ಮೇಲೆ ಅವರು ಮತ್ತೆ ಮಂತ್ರಮಂದಿರಕ್ಕೆ ತಂದು ನೀಡಿದರೆ ನಾವು ಅವರಿಗೆ ಪ್ರಶಸ್ತಿಯನ್ನು ನೀಡ್ತೀವಿ. ಅಥವಾ ಆ ನೂರು ಪುಸ್ತಕಗಳನ್ನು ಇಟ್ಟುಕೊಳ್ಳುವುದಕ್ಕೋಸ್ಕರ ನಾವೇ ಒಂದು ವೃಂದಾವನವನ್ನು ಕೊಡ್ತೀವಿ. ಆ ವೃಂದಾವನವನ್ನು ಅವರ ಮನೆಯಲ್ಲಿ ಇಟ್ಟು ಅವರೇ ಅದನ್ನು ಪೂಜೆ ಮಾಡಬಹುದು. ನಮ್ಮಲ್ಲೂ ಕೊಡಬಹುದು, ಅವರೇ ಮಾಡ. ನಮ್ಮ ಉದ್ದೇಶ ಒಂದೇ, ನಿಖರವಾಗಿ ಇದೆ, ಸ್ಪಷ್ಟವಾಗಿ ಇದೆ. ಎಲ್ಲರಿಗೂ ಕೂಡ ಸಾಧನೆ ಆಗಬೇಕು, ಜೀವನ ಸಾರ್ಥಕ ಆಗಬೇಕು. ಬಂದಿರುವಂತಹ ಕಷ್ಟಗಳು ಅದು ಹರಿಮುಖವಾಗಿ ಅದು ಸಾರ್ಥಕ ಆಗಬೇಕು. ಆ ಕಷ್ಟಗಳಿಂದ ನಮ್ಮ ಆತ್ಮೋನ್ನತಿ ಆಗಬೇಕು. ಇಷ್ಟೇ ಉದ್ದೇಶ ಇದರ ಹಿಂದೆ ಇರುವಂಥದ್ದು. ಇನ್ನು ಬೇರೆ ಯಾವ ಉದ್ದೇಶವೂ ಕೂಡ ನಮಗೆ ಇರೋದಿಲ್ಲ. ಅನೇಕರು ಸಾಧನೆಯನ್ನು ಹೀಗೆ ಮಾಡಿಕೊಂಡಾಗ ಅವರು ಜೀವನದಲ್ಲಿ ಏನು ಪಡಬಾರದ ಕಷ್ಟಗಳನ್ನು ಅನುಭವಿಸ್ತಿರ್ತಾರೆ. ಆ ಕಷ್ಟಗಳೇ ಅವರಿಗೆ ಉನ್ನತಿಗೆ ಸಾಧಕವಾ ಕಾರಣವಾಗಿ ಅದು ಗುರುಸ್ಥಾನದಲ್ಲಿ ಅವರನ್ನು ಉದ್ಧಾರ ಮಾಡುತ್ತೆ. ಆದ್ದರಿಂದ ಭಕ್ತರಿಗೆ ಬರುವ ಕಷ್ಟಗಳು ಅದು ಬೇರೆ ಯಾರಿಗೂ ಕೂಡ ಒಂದು ಕೋಟಿ ದುಡ್ಡು ಕೊಟ್ಟರೂ ಕೂಡ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಿಂತ ಮಿಗಿಲಾದ ಸಂಪತ್ತು ಇನ್ನೊಂದಿಲ್ಲ. ಆದ್ದರಿಂದಲೇ ಕುಂತಿದೇವಿ ಕೃಷ್ಣನ ಬಳಿ ಕೇಳುವಂತಹ ಪ್ರಾರ್ಥನೆ, ವಿಪದಃ ಸಂತುನ ಶಾಶ್ವತ, ಕೃಷ್ಣ ನೀನೇನಾದರೂ ನನಗೆ ವರವನ್ನು ನೀಡ್ತೀಯ ಅಂದರೆ ನನಗೆ ಕಷ್ಟವನ್ನು ಕೊಡು ಸ್ವಾಮಿ ಅಂತ ಕುಂತಿದೇವಿ ಪ್ರಾರ್ಥನೆಯನ್ನು ಮಾಡ್ತಾಳೆ. ವಿಜಯಧ್ವಜ ತೀರ್ಥರು ಅಂತ ಒಬ್ಬ ದೊಡ್ಡ ಸಂತರು, ಅವರು ಭಾಗವತ ಗ್ರಂಥಕ್ಕೆ ವ್ಯಾಖ್ಯಾನವನ್ನು ಮಾಡಿ ಕೊನೆಯಲ್ಲಿ ದೇವರ ಬಳಿ ಅವರು ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ದೇವರೇ, ಈ ವ್ಯಾಖ್ಯಾನವನ್ನು ನಾನು ಮಾಡಿದ್ದೀನಿ, ನೀನು ಮಾಡಿಸಿದಿ, ಇದರಿಂದ ನೀನೇನಾದರೂ ಸಂತೋಷವನ್ನು ಹೊಂದಿ ನನಗೆ ವರವನ್ನು ನೀಡೋದಿದ್ರೆ ಪ್ರಾಂಗ್ ನಿಷ್ಕಿಂಚನತಾಂ, ನನಗೆ ಕಡು ದಾರಿದ್ರ್ಯವನ್ನು ಕೊಡು ಸ್ವಾಮಿ, ಇದೇ ನಾನು ನಿನ್ನಲ್ಲಿ ಬೇಡು ಬೇಡುವಂತಹ ಪ್ರಾರ್ಥನೆ ಅಂತ ಆ ಸಂತರು ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ನನಗೇನಾದರೂ ಇಷ್ಟು ಸಾಧನೆ ಮಾಡಿದ್ದಕ್ಕೆ ನೀನು ನನಗೆ ವರ ಕೊಡ್ತೀಯ ಅಂದರೆ ನನಗೆ ಬಡತನ ಕೊಡು, ನನಗೆ ದಾರಿದ್ರ್ಯ ಕೊಡು, ನನಗೆ ಕಷ್ಟವನ್ನು ಕೊಡು ಅಂತ ಕೇಳ್ತಾರೆ. ಗುರುರಾಯರು ಕೂಡ ತಮ್ಮ ಪೂರ್ವಾಶ್ರಮದಲ್ಲಿ ಅವರು ಕಷ್ಟವನ್ನೇ ಅನುಭವಿಸಿ ಜೀವನವನ್ನು ಅವರು ತೇಯ್ತಾರೆ. ಆದ್ದರಿಂದ ಯಾರಿಗೆ ಕಷ್ಟ ಬರುತ್ತೋ ಅವರು ಸಾಧಕರು, ಯಾರಿಗೆ ಕಷ್ಟವೇ ಬರೋದಿಲ್ವೋ ಅವರು ಸಾಧಕರಲ್ಲ. ಆದ್ದರಿಂದ ಜೀವನದಲ್ಲಿ ಕಷ್ಟವನ್ನು ಎದುರಿಸಬೇಕು. ಏನೇನು ಆಪತ್ತುಗಳು ಬರುತ್ತೋ ಅದು ವಿವಿಧ ಮುಖಗಳಲ್ಲಿ ನಮಗೆ ಇರಬಹುದು ಆಪತ್ತುಗಳು. ಅಯ್ಯೋ ಐವತ್ತು ವರ್ಷ ಆಯ್ತು ರೀ ಮದುವೆ ಆಗಿಲ್ಲ ಅಂತ ಕೊರಗ್ತಾರೆ, ಐವತ್ತು ವರ್ಷ ಆಯಿತು ಮಕ್ಕಳಾಗಿಲ್ಲ ಅಂತಾರೆ. ಅದರಿಂದ ಅವ್ರು ಎಷ್ಟು ಸಾಧನೆ ಮಾಡಿಕೊಂಡಿರ್ತಾರೆ ಅದು ದೇವರಿಗೆ ಗೊತ್ತು, ಗುರುಗಳಿಗೆ ಗೊತ್ತು. ಆ ಎಲ್ಲ ಸಾಧನೆಯನ್ನು ಭಗವಂತ ಅಕೌಂಟ್ನಲ್ಲಿ ಹಾಗೇ ಇಟ್ಟಿರ್ತಾನೆ, ಅದರ ಫಲವನ್ನು ಅವರಿಗೇ ಕೊಡ್ತಾನೆ, ಬೇರೆ ಯಾರಿಗೂ ಕೊಡೋದಿಲ್ಲ ಅಥವಾ ಕೊಡದೆಯೂ ಕೂಡ ಇರೋದಿಲ್ಲ. ಶುಭ ಕಾರ್ಯಗಳನ್ನು ಮಾಡಿದ್ರೆ, ಎಳ್ಳಷ್ಟು ಮಾಡಿದ್ರೆ ಮೇರು ಪರ್ವತ ಸದೃಶವಾದ ಪುಣ್ಯ ಆ ಹರಿವಾಯು ಗುರುಗಳವರಿಗೆ ಕೊಟ್ಟೇ ತೀರ್ತಾರೆ. ಇದರಲ್ಲಿ ಇನಿತೂ ಕೂಡ ಸಂದೇಹವಿಲ್ಲ. ಈ ದೃಷ್ಟಿಯಿಂದ ಯಾರು ಶ್ರೀರಾಘವೇಂದ್ರ ಅಂತ ಬರೀತಾರೆ ಅವರು ಕಷ್ಟದಲ್ಲಿ ಬರೀತಿದ್ದಾರೆ ಅಂತ ನಾವು ಅನ್ಕೊಳ್ತೀವಿ, ಆದರೆ ಅವರ ಆತ್ಮೋನ್ನತಿಗೆ ಅದು ಕಾರಣ ಆಗ್ತಾ ಇರುತ್ತೆ. ಅವರು ನಿರಂತರ ಊರ್ಧ್ವ ಗಮನವನ್ನು ಅವರು ಹೊಂದುತ್ತಾ ಇರ್ತಾರೆ, ನಿರಂತರ ಆತ್ಮೋನ್ನತಿಯನ್ನು ಅವರು ಹೊಂದುತ್ತಾ ಇರ್ತಾರೆ. ಈ ದೃಷ್ಟಿಯಿಂದ ಶ್ರೀರಾಘವೇಂದ್ರ ಎಂಬ ನಾಮ ಲೇಖನವನ್ನು ನೀವು ಇಲ್ಲಿಯ ತನಕ ಮಾಡಲಿಕ್ಕೆ ಪ್ರಾರಂಭ ಮಾಡಿಲ್ಲ ಅಂದರೆ ಈ ಕ್ಷಣ ನೀವು ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಆದ್ದರಿಂದ ನಿಮ್ಮ ಜೀವನ ಸಾರ್ಥಕ ಆಗುತ್ತೆ. ಯಾರು ಐದು ಸಾವಿರ ರೂಗಳ ದಾನವನ್ನು ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ಮಾಡ್ತಾರೋ ಅವರಿಗೆ ನಾವು ನೂರು ಪುಸ್ತಕಗಳನ್ನು ಕಳಿಸ್ತೀವಿ. ಆಮೇಲೆ ಪ್ರಶಸ್ತಿ ಪತ್ರವನ್ನು ಕೂಡ ಅವರಿಗೆ ನೀಡ್ತೀವಿ. ಇನ್ನು ಈಗಾಗಲೇ ನಾನು ಹೇಳಿದಂತೆ ಯಾರು ಏಳೂವರೆ ಸಾವಿರ ಹಣವನ್ನು ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಕಾರ್ಯಕ್ಕೆ ದೇಣಿಗೆಯಾಗಿ ಸಮರ್ಪಿಸ್ತಾರೋ ಅವರಿಗೂ ಕೂಡ ನಾವು ನೂರು ನಾಮಲೇಖನ ಪುಸ್ತಕಗಳನ್ನು ನಾವು ಕಳಿಸ್ತೀವಿ ಹಾಗೂ ಪ್ರಶಸ್ತಿ ಪತ್ರವನ್ನು ಕೂಡ ಅನಂತರ ಅವರಿಗೆ ನೀಡ್ತೀವಿ. ಜೊತೆಯಲ್ಲಿ ಭೂದಾನ ಮಾಡಿದ ಮಹತ್ತರವಾದ ಪುಣ್ಯವೂ ಕೂಡ ಅವರಿಗೆ ಪ್ರಾಪ್ತವಾಗುತ್ತೆ. ಏಳುವರೆ ಸಾವಿರ ರೂಗಳ ನಿಗದಿ ಯಾಕೆ ಅಂದರೆ, ನಾವು ತೆಗೆದುಕೊಳ್ತಾ ಇರುವಂತಹ ಭೂಮಿಗೆ ಒಂದು ಸ್ಕ್ವೇರ್ ಫೀಟ್ ರೇಟು ಏಳುವರೆ ಸಾವಿರ ರೂಗಳು. ಆದ್ದರಿಂದ ನಾವು ಏಳುವರೆ ಸಾವಿರ ರೂಗಳನ್ನು ಯಾರು ನೀಡ್ತಾರೋ ಅವರಿಗೆ ಇನ್ನೂ ಹೆಚ್ಚಿನ ಒಂದು ಅವಕಾಶವನ್ನು ಕೂಡ ಕಲ್ಪಿಸಿಕೊಡ್ತೀವಿ. ಇನ್ನು ಈಗಾಗಲೇ ಅನೇಕರು ಊಹೆಗೂ ಸಿಗದಂತೆ ಹತ್ತು ಸಾವಿರ ರೂಗಳನ್ನು ದಾನ ಮಾಡಿದ್ದಾರೆ. ಇದು ನಿಜಕ್ಕೂ ಕೂಡ ನಮಗೆ ದೊಡ್ಡ ಒಂದು ಸಪೋರ್ಟ್ ಆಗಿದೆ. ಹತ್ತು ಸಾವಿರ ರೂಗಳನ್ನು ಯಾರು ದಾನ ಮಾಡಿರ್ತಾರೋ ಅವರಿಗೆ ನಾವು ಅಪೇಕ್ಷೆ ಅವರು ಪಟ್ಟರೆ ಇನ್ನೂರು ನಾಮಲೇಖನ ಪುಸ್ತಕಗಳನ್ನು ಅವರಿಗೆ ನೀಡ್ತೀವಿ. ಅವರು ಭಕ್ತರ ಮೂಲಕ ಅದನ್ನು ಬರೆಸಬಹುದು ಅಥವಾ ತಾವು ಕೂಡ ಬರೆಯಬಹುದು. ಇಲ್ಲ ನಮಗೆ ಬೇಡ ಅಂದರೆ ನಾವು ಕಳಿಸೋದಿಲ್ಲ, ಯಾಕೆಂದರೆ ನಾವು ಇನ್ನೊಬ್ರಿಗೆ ಅದನ್ನು ಕೊಡಬಹುದು. ಹಾಗೆ ಅವರವರ ಅಪೇಕ್ಷೆಗೆ ತಕ್ಕಂತೆ ನಾವು ಮಾಡ್ತೀವಿ ಮತ್ತು ಶಿಲೆಯಲ್ಲಿ ಅವರ ಹೆಸರನ್ನು ನಾವು ಕೆತ್ತನೆ ಮಾಡಿಸ್ತೀವಿ. ಹತ್ತು ಸಾವಿರ ರೂಗಳನ್ನು ಯಾರು ಕೊಟ್ಟಿರ್ತಾರೋ ಅವರ ಹೆಸರನ್ನು. ಹೀಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಕಾರ್ಯದಲ್ಲಿ ನೀವೇ ನಿಂತು ಇದನ್ನು ಮಾಡಿ ಮಾಡಿಸಬೇಕು. ಈ ದೃಷ್ಟಿಯಿಂದ ಶ್ರೀ ರಾಘವೇಂದ್ರ ನಾಮ ಲೇಖನವನ್ನು ಮಾಡಿಕೊಂಡು ನಾವೆಲ್ಲರೂ ಕೂಡ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳೋಣ. ಇದೆಲ್ಲ ಒಂದು ಮಾತು, ಇದೆಲ್ಲ ಒಂದು ವಿಚಾರ. ಮತ್ತೊಂದೇನು ಅಂದರೆ, ನಮಗೆ ಕಷ್ಟ ಬಂದಿರುತ್ತಲ್ಲ, ಅದು ಪರಿಹಾರ ಆಗುತ್ತೆ. ನಾವೇನೋ ಸಂತರಲ್ಲ, ಕುಂತಿದೇವಿಯೂ ಅಲ್ಲ, ಅಥವಾ ನಿರಂತರ ನಾವು ಕಷ್ಟವನ್ನೇ ಅನುಭವಿಸಲಿಕ್ಕೆ ಪಾಂಡವರೂ ಅಲ್ಲ. ನಾವು ಜನಸಾಮಾನ್ಯರು, ನಮಗೆ ಈಗಿನ ಕಷ್ಟ ಹೋದರೆ ಸಾಕು ಅಂತ ಇರುತ್ತೆ. ನೀವು ರಾಘವೇಂದ್ರ ನಾಮಲೇಖನವನ್ನು ಒಂದು ಲಕ್ಷ ಬಾರಿ ಬರೆಯಿರಿ. ನಾನೀಗಾಗಲೇ ರಾಯರ ಸೇವೆ ಪುಸ್ತಕದಲ್ಲಿ ಹೇಳಿದಂತೆ ಸೂರ್ಯೋದಯ ಸೂರ್ಯಾಸ್ತಕ್ಕೆ ಸರಿಯಾಗಿ ತುಪ್ಪದ ದೀಪವನ್ನು ಹಚ್ಚಿ ನೀವು ಪ್ರಾರ್ಥನೆಯನ್ನು ಸಲ್ಲಿಸಿ. ನಿಮ್ಮ ಆ ಸಂ ನಿಮ್ಮ ಏನದು ಬೇಡಿಕೆ ಇರುತ್ತೆ, ಅದು ಎಷ್ಟೇ ಕಠಿಣವಾಗಿದ್ದರೂ ದೇವರು ಗುರುಗಳು ಅದನ್ನು ನಡೆಸ್ತಾರೆ. ಇದರಲ್ಲಿ ಸಂಶಯವೇ ಇಲ್ಲ. ಖಂಡಿತ ನಿಮ್ಗೆ ಒಳ್ಳೆಯದಾಗುತ್ತೆ, ಖಂಡಿತ ಆ ಉದ್ದೇಶ ಈಡೇರುತ್ತೆ. ಆದರೆ ನಿಮ್ಮ ಸೇವೆ ನಿರಂತರವಾಗಿ ಅವಿಚ್ಛಿನ್ನವಾಗಿ ಇರಬೇಕು, ಭಕ್ತಿ ಶ್ರದ್ಧೆಗಳಿಂದ ಕೂಡಿರಬೇಕು. ಹೀಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರಕ್ಕೆ ತಾವು ಐದು ಸಾವಿರ ರೂಗಳನ್ನು ದೇಣಿಗೆಯನ್ನಾಗಿ ನೀಡುವ ಮೂಲಕ ನೂರು ರಾಯರ ನಾಮಲೇಖನ ಪುಸ್ತಕಗಳನ್ನು ನಿಮ್ಮ ಮನೆಗೆ ನೀವು ತರಿಸಿಕೊಳ್ಳಿ. ಅದಕ್ಕಾಗಿ ನಮ್ಮನ್ನು ವಾಟ್ಸ್ಯಾಪ್ ಮೂಲಕ ಸಂಪರ್ಕ ಮಾಡಿ. ವಾಟ್ಸ್ಯಾಪ್ ಮಾಡಿದ ಮೇಲೆ ನಾವು ನಿಮಗೊಂದು ಕ್ಯೂ ಆರ್ ಕೋಡ್ ಕಳಿಸ್ತೀವಿ, ಅದಕ್ಕೆ ನೀವು ದೇಣಿಗೆಯನ್ನು ಕೊಡಬೇಕು. ನಮಗೆ ಯಾರೂ ಕೂಡ ನೇರವಾಗಿ ಹಣವನ್ನು ಹಾಕಬೇಡಿ, ಯಾಕೆಂದರೆ ಅದು ನೇರವಾಗಿ ಟ್ರಸ್ಟಿಗೆ ಹೋಗೋದಿಲ್ಲ ಎಂಬುದಾಗಿ ಹೇಳ್ತಾ, ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಃ ಸ್ವರೋತು. ಶ್ರೀಕೃಷ್ಣಾರ್ಪಣಮಸ್ತು.